ಅರಣ್ಯ ಸಂಪತ್ತು ಹೆಚ್ಚಳ ಮಾಡೋದು, ಪರಿಸರ ಮತ್ತು ಪ್ರಾಚೀನ ಸ್ಮಾರಕಗಳ ಸಂರಕ್ಷಣೆ ಹಾಗೂ ಜಾಗೃತಿ ಮತ್ತು ಶತಮಾನದ ಸಂತ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಗಳ ಗೌರವಾರ್ಥ ವಿಜಯಪುರ ನಗರದಲ್ಲಿ ಚುಮು ಚುಮು ಚಳಿಯ ನಸುಕಿನ ಜಾವದಲ್ಲಿ ವೃಕ್ಷೋಥಾನ್ ಹೆರಿಟೇಜ್ ರನ್ 2023 ನಡೆಯಿತು. ಸಚಿವ ಎಂಬಿ ಪಾಟೀಲ್, ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹಾಗೂ Waterman of India doctor Rajendra Singh ಚಾಲನೆ ನೀಡಿದರು. ವಿಜಯಪುರ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕ್ರೀಡಾಂಗಣದಿಂದ ಗೋಳಗುಮ್ಮಟ ಮಾರ್ಗವಾಗಿ 21 ಕಿಲೋಮೀಟರ್, 10 ಕಿಲೋಮೀಟರ್, 5 ಕಿಲೋಮೀಟರ್, 3.5 ಕಿಲೋಮೀಟರ್ ಸೇರಿದಂತೆ ವಿವಿಧ ಮ್ಯಾರಥಾನ್ಗಳಲ್ಲಿ ಓಟಗಾರರು ಭಾಗವಹಿಸಿ ಪರಿಸರ ಜಾಗೃತಿ ಮೂಡಿಸಿದ್ರು. ಇನ್ನು ಈ ಮ್ಯಾರಥಾನ್ನಲ್ಲಿ non half, full marathon, half iron man ಹಾಗೂ ಫುಲ್ ಐರನ್ ಮ್ಯಾನ್ ಕ್ರೀಡಾಪಟುಗಳು ಒಂದೇ ಕಡೆ ಸೇರೋದಕ್ಕೆ ಸಾಕ್ಷಿಯಾಯಿತು.
ಮ್ಯಾರಥಾನ್ ವೃಕ್ಷೋತ್ಥಾನ್ ಇದು ಏನು ಹೆರಿಟೇಜ್ ರನ್ನು ಏನೋ 2016-17ರಲ್ಲಿ ಪ್ರಾರಂಭ ಮಾಡಿದ್ದೀವಿ. ಮಧ್ಯ ಕೊರೋನಾದಿಂದ 3 ವರ್ಷ ಸ್ಥಗಿತಗೊಂಡಿತ್ತು. ತದನಂತರ ಪ್ರಥಮ ಬಾರಿಗೆ ಈ ಸಲ ಮಾಡಿದಾಗ ವಿಶೇಷವಾಗಿ 21 ಕಿಲೋಮೀಟರ್ ಕ್ಯಾಟಗರಿಯಲ್ಲಿ ಒಂದು ಐತಿಹಾಸಿಕ ರಿಜಿಸ್ಟ್ರೇಷನ್ ಆಗಿ ಅವರೆಲ್ಲ ಓಡಿದ್ದಾರೆ. ಇದೀಗ ತಾವು ಇಬ್ಬರು ಚಿಕ್ಕ ಮಕ್ಕಳನ್ನ ನೋಡಿದ್ರಿ. ಆ ಚಿಕ್ಕ ಮಕ್ಕಳು ಕೂಡ 21 ಕಿಲೋಮೀಟರ್ ಓಡಿದ. ಬಹುಶಃ ಇದು ಒಂದು ಪರಿಸರ ಬಗ್ಗೆ, ಆಮೇಲೆ ನಮ್ಮ ಸ್ಮಾರಕಗಳ ಬಗ್ಗೆ ಒಂದು ಅರಿವು ಮೂಡಿಸುವಂಥದ್ದು ಏನು ಪ್ರಾರಂಭ ಆಗಿದೆ, ಅದು ಬಹಳ ಯಶಸ್ವಿಯಾಗಿ ಮುಂದುವರೆದಿದೆ. ಇದಕ್ಕೆ ಜಲತಜ್ಞ, ನಮ್ಮ Magsaysay Award winner, water man of India ನಮ್ಮ ರಾಜೇಂದ್ರ ಸಿಂಗ್ ಅವರು ಬಂದಿದ್ದಾರೆ. ನಮ್ಮ ದಳವಾಯಿ ಅವರು ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರದಲ್ಲಿ ಅತ್ಯುನ್ನತ ಸ್ಥಾನಗಳಲ್ಲಿ ಸೇವೆ ಸಲ್ಲಿಸಿದಂಥವ್ರು, ಅವರು ಕೂಡ ಇದಕ್ಕೆ ಆಗಮಿಸಿ ಅವರು ಕೂಡ ಸಂಪೂರ್ಣವಾಗಿ ಸಂತೋಷ ಪಟ್ಟಿದ್ದಾರೆ.
वृक्ष मैराथन पाटिल साहब ने शुरू किया है, ऐसा काम देश भर में सब जगह होना चाहिए, क्योंकि ऐसी दौड़ से युवाओं का, बच्चों का, विद्यार्थियों का और बड़ों का जो प्रकृति के साथ रिश्ता है, पानी के साथ रिश्ता है, पेड़ों के साथ रिश्ता है, वो गहरा बनता है। इसलिए ये जो बीजापुर में शुरुआत हुई है, ये पूरे भारत में होनी चाहिए।
ವಿಜಯಪುರದ ಡಿಸಿ, ಎಸ್ಪಿ ಸಹ ಅಲ್ಲದೆ ಅನೇಕ ಅಧಿಕಾರಿಗಳು ಕುಟುಂಬ ಸಮೇತರಾಗಿ ಈ ಮ್ಯಾರಥಾನ್ನಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಇನ್ನು ತಮ್ಮ ಊರಿಗೆ ಬಂದ ಮ್ಯಾರಥಾನ್ ಸ್ಪರ್ಧಿಗಳನ್ನ ವಿಜಯಪುರ ನಗರದ ಜನತೆ ಚಪ್ಪಾಳೆ ತಟ್ಟಿ ರನ್ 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 ಎಂದು ಪ್ರೋತ್ಸಾಹಿಸಿ ಪ್ರೀತಿ ತೋರಿದ್ರು. ಮ್ಯಾರಥಾನ್ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಸ್ಪರ್ಧಾಳುಗಳಿಗೆ ಮನೋರಂಜನೆ ಹಾಗೂ ಪ್ರೋತ್ಸಾಹಿಸುವ ಸಲುವಾಗಿ ಜಿಲ್ಲೆಯ ಸಾಂಸ್ಕೃತಿಕ ಕಲಾ ತಂಡಗಳು ನೃತ್ಯದ ಮೂಲಕ, ಹಲಗೆ, ಶಹನಾಯಿ ಹಾಗೂ ವಚನ ಸಾಹಿತ್ಯದ ಮೂಲಕ ಮನರಂಜಿಸಿದ್ವು.
ನಗರದಲ್ಲಿ ಎಲ್ಲೆಡೆ ಓಡಾಡಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕ್ರೀಡಾಂಗಣಕ್ಕೆ ಆಗಮಿಸಿದ ಬಳಿಕ ಮತ್ತಷ್ಟು ಮನೋರಂಜನಾ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಯುವಕ ಯುವತಿಯರು ಸಖತ್ ಸ್ಟೆಪ್ಸ್ ಹಾಕಿದ್ರು. ಅದಾದ ಬಳಿಕ ವಿಜೇತರಿಗೆ ಪದಕ ಹಾಗೂ ಭಾಗವಹಿಸಿದವರಿಗೆ ಪ್ರಮಾಣ ಪತ್ರ ವಿತರಿಸಲಾಯಿತು. ಇನ್ನು ಸಚಿವರಾದ ಎಂಬಿ ಪಾಟೀಲ್, ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಸಹ ಓಟದಲ್ಲಿ ಪಾಲ್ಗೊಂಡು ಕ್ರೀಡಾಪಟುಗಳನ್ನು ಹುರಿದುಂಬಿಸಿದ್ರು.
ನಗರ ಭಾರತದ 6ನೇ ಒಳ್ಳೆಯ ಗಾಳಿ ಇರುವಂತಹ ನಗರ ಅಂತ ಹೇಳಿ ಡಿಕ್ಲೇರ್ ಆಗಿದೆ. ಇದೇ 5 ವರ್ಷದಿಂದ ವಿಜಯಪುರ ಅಂದರೆ ಧೂಳಾಪುರ, ವಿಜಯಪುರದಲ್ಲಿ ನೀರು ಸಿಗೋದಿಲ್ಲ, ವಿಜಯಪುರದಲ್ಲಿ ಬಂದರೆ ಅಸ್ತಮಾ ಆಗ್ತದೆ ಅನ್ನುವಂಥ ಅನೇಕ ಹಗುರವಾಗಿ ವಿಜಯಪುರ ಬಗ್ಗೆ ಮಾತಾಡ್ತಾರೆ. ಇವತ್ತು ವಿಜಯಪುರ ಎಲ್ಲ ರಸ್ತೆಗಳು, ದಾರಿದೀಪ, ಏನು ಇನ್ಫ್ರಾಸ್ಟ್ರಕ್ಚರ್ ಎಲ್ಲನೇ ಆಗಿದೆ. ಅದ್ರ ಜೊತೆಗೆ ಈ ವೃಕ್ಷೋತ್ಥಾನ ಏನಿದೆ, ಇವರು ಸಹ ಸಾಕಷ್ಟು ಗಿಡ ಮರಗಳನ್ನು ವಿಜಯಪುರದಲ್ಲಿ, ಇವರಷ್ಟೇ ಅಲ್ಲ ಅನೇಕ NGOಗಳಿವೆ, ಯುವಕರಿದ್ದಾರೆ. ಮುಂದಿನ ದಿವಸಗಳಲ್ಲಿ ಇದೊಂದು ಅರಣ್ಯೀಕೃತವಾದಂಥ ವಿಜಯಪುರ ನಗರ ಆಗ್ತದೆ.
ಒಟ್ನಲ್ಲಿ ಬರದ ನಾಡಿನಲ್ಲಿ ಓಡಾಡಿ ಮ್ಯಾರಥಾನ್ ಸ್ಪರ್ಧೆಗಳು ಪರಿಸರ ಸ್ಮಾರಕಗಳ ರಕ್ಷಣೆ ಕುರಿತು ಜಾಗೃತಿ ಮೂಡಿಸುವಲ್ಲಿ ಯಶಸ್ವಿಯಾದರೆ ಇತ ಇವರು ನಮ್ಮವರು ಅಂತ ಸಿದ್ದೇಶ್ವರ ಶ್ರೀಗಳ ಆಶಯದಂತೆ ಆತಿಥ್ಯ ನೀಡಿ ಗೌರವದಿಂದ ಕಂಡ್ರು. ಪರಿಸರ ಜಾಗೃತಿ, ಐತಿಹಾಸಿಕ ಪ್ರವಾಸಿ ತಾಣಗಳ ಕುರಿತು ಜಾಗೃತಿ ಜೊತೆಗೆ ಆರೋಗ್ಯದ ಕುರಿತು ಜಾಗೃತಿ ಮೂಡಿಸುವ ಉದ್ದೇಶದಿಂದ ಹಮ್ಮಿಕೊಂಡ ವೃಕ್ಷಥಾನ್ ಹೆರಿಟೇಜ್ ರನ್ ಯಶಸ್ವಿಯಾಯಿತು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.